ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಹುಳಿ ಗೊಜ್ಜು ಮಾಡ್ತಾಯಿದ್ದೀನಿ. ಹುಳಿ ಗೊಜ್ಜು ಮಾಡೋಕ್ಕೆ ಏನೇನು ಬೇಕಾಗಿದೆ ಅಂತ ಅಂದರೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ನಾನು ಇದು ಐವತ್ತು ಗ್ರಾಮು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೆ. ಈಗ ಅದನ್ನು ಸೋಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ಇದು ಖಾರದ ಪುಡಿ ತೊಗೊಂಡಿದ್ದೀನಿ ಎರಡು ಸ್ಪೂನು. ಇದು ತೋರಿಸ್ತಿದ್ದೀನಲ್ಲ, ಇದು ಸಾಂಬಾರು ಪೌಡ್ರ್. ಇದು ಇದು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಇದು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಇದು ಕಡಲೆಬೇಳೆ ಮತ್ತು ನಾಲ್ಕು ಇದು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ. ಬೆಲ್ಲ ತೊಗೊಂಡಿದ್ದೀನಿ. ನಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಇದು ಒಗ್ಗರಣೆ ಮಾಡ್ಕೊಳ್ಳೋಕೆ ಇದು ಕಡಲೆ ಬೀಜ ಅಂದರೆ ಶೇಂಗಾ. ಇದು ಒಗ್ಗರಣೆಗೆ ಇದು ಕರಿಬೇವಿನ ಸೊಪ್ಪು ಒಂದು ಮೂರು ಗೆಡ್ಡೆ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸುಲಿದು ಅದನ್ನು ಜಜ್ಜಿಟ್ಕೊಂಡಿದ್ದೀನಿ. ಈಗ ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡೋದ. ಈಗ ನೋಡಿ, ನಾನು ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಇದು ಬಾಣಲಿ ಕಾದಿದೆ. ಇವಾಗ ನಾನು ಇದು ಹುಣಸೆಹಣ್ಣಿನ ರಸ ನೆನೆಸಿಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ತೀನಿ ನೋಡಿ. ಆಮೇಲೆ ಬೆಲ್ಲ ತೋರಿಸ್ತೀನಲ್ಲ, ಈ ಬೆಲ್ಲನೂ ಹಾಕ್ಕೊಳ್ಳಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಈಗ ನೋಡಿ, ಇದು ಖಾರದ ಪುಡಿ ತೊಗೋತೀನಿ. ಇದು ಸಾಂಬಾರು ಪೌಡ್ರು ಹೇಳಿದ್ನಲ್ಲ, ಸಾಂಬಾರು ಪೌಡ್ರು ನಾಲ್ಕು ಸ್ಪೂನ್ ಇದೆ. ಈಗ ಒಂದ್ಸಲ ಎಲ್ಲನೂ ಇದು ಕೈ ಆಡಿಸ್ಕೊಳ್ಳೋಣ. ಇದು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತಿದು. ಮೊದಲೆಲ್ಲ ಹಳಬ್ರು ಜಾಸ್ತಿ ಮಾಡ್ತಿದ್ರು ಇದು ಹುಳಿ ಅನ್ನ, ಹುಳಿ ಗೊಜ್ಜು ಅಂತ. ಇದು ಪುಳಿಯೋಗರೆಗಿಂತ ತುಂಬಾ ಟೇಸ್ಟ್ ಕೊಡುತ್ತಿದ್ದು. ಇದಕ್ಕೆ ನಾನೀಗ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೋತೀನಿ. ನೀರು ಹಾಕ್ಕೊಂಡಿದ್ದೆ. ಈ ಸಮಯದಲ್ಲಿ ನಾನೀಗ ಉಪ್ಪು ಹಾಕ್ಕೊಳ್ತೀನಿ. ಇದೆಲ್ಲ ಚೆನ್ನಾಗಿ ಕುದ್ದು ಗಟ್ಟಿ ಬರಬೇಕಿದು. ನೀವು ಒಂದ್ಸಲ ಮಾಡಿ ನೋಡಿ, ಇದು ಹುಳಿ ಗೊಜ್ಜು ಅಂತ ಹೇಳ್ತಾರೆ.
ಇದು ಒಂದು ಹತ್ತು ನಿಮಿಷ ಇದು ಕುದಿಯೋಕೆ ಬಿಟ್ಬಿಡೋಣ. ಇವಾಗ ನೋಡಿ ಇದು ಹೇಗೆ ಕುದೀತಾ ಇದೆ ಅಂತ ತೋರಿಸ್ತೀನಿ. ನೋಡಿ, ಇದು ಇನ್ನೂ ಸ್ವಲ್ಪ ಗಟ್ಟಿ ಬರಬೇಕಿದು. ಇನ್ನೊಂದು ಐದು ನಿಮಿಷ ಇದು ಕುದಿಯೋಕೆ ಬಿಟ್ಬಿಡೋಣ. ಈಗ ನೋಡಿ, ಈಗ ಕುದ್ದಿದ್ದಾಗಿದೆ, ಇಷ್ಟಾಗಿದೆ ನೋಡಿ. ಇಷ್ಟಾದರೆ ಸಾಕು. ಆರಿಂದ ಇನ್ನೂ ಗಟ್ಟಿ ಬರುತ್ತಿದ್ದು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ನಾನು ಒಗ್ಗರಣೆ ಮಾಡೋಕ್ಕೆ ಒಂದು ಪಾತ್ರೆ ಇಟ್ಟಿದ್ದೆ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಈಗ ಎಣ್ಣೆ ಕಾದಿದೆ. ಈಗ ನೋಡಿ ಸಾಸಿವೆ ಹಾಕ್ಕೊಳ್ತೀನಿ. ಇವಾಗ ನೋಡಿ ಸಾಸಿವೆ ಎಲ್ಲ ಸಿಡಿತಾ ಇದೆ. ಈಗ ನಾನು ಕಡಲೆಕಾಯಿ ಬೀಜ ಹಾಕ್ಕೊಳ್ತೀನಿ. ಇದನ್ನು ಫ್ರೈ ಮಾಡ್ತೀನಿ. ಇದು ಸ್ವಲ್ಪ ಕೆಂಪಾಗಂಗೆ ಹುರ್ಕೊಳ್ಳೋಣ. ಕಡಲೆಬೇಳೆ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಬ್ರೌನ್ ಆಗಲಿ ಕಡಲೆಬೇಳೆನೂ ಸದಾ. ಈಗ ನೋಡಿ, ಈಗ ನಾನು ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ನಲ್ಲ, ಇದನ್ನ ಹಾಕ್ಕೊಳ್ತೀನಿ ಇವಾಗ. ನೋಡಿ, ಈಗ ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಬ್ರೌನ್ ಆಗಬೇಕು. ಎರಡು ನಿಮಿಷ ಹುರಿಯೋಣ ಹಿಂಗೆ. ಇವಾಗ ನೋಡಿ ತೋರಿಸ್ತೀನಿ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದು ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಈಗ ಇದು ಒಗ್ಗರಣೆಯನ್ನು ಈಗ ನಾನು ಹುಳಿ ಗೊಜ್ಜು ಮಾಡಿಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ಕೊಳ್ತೀನಿ. ಇವಾಗ ನೋಡಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡಿದ್ನಲ್ಲ ಇದನ್ನು ಮಿಕ್ಸ್ ಮಾಡಿ ಇದನ್ನು ಎರಡು ನಿಮಿಷ ನಾನು ಹಿಂಗೆ ಕುದಿಸ್ಕೊತೀನಿ. ಇವಾಗ ನೋಡಿ ಇದು ಸಾಕಿದು. ನೋಡಿ ಹೇಗಾಗಿದೆ ಅಂತ ಹುಳಿ ಗೊಜ್ಜು.
ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ, ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಕಟ್ಟೋಕೆ ಒಂದು ತಿಂಗಳು ಇಟ್ಕೊಂಡು ಇದನ್ನು ನಾವು ಸ್ಟೋರ್ ಮಾಡ್ಬೋದು ಫ್ರಿಜ್ ಒಳಗೆ ಇಟ್ಕೊಂಡ್ರೆ. ನೋಡಿ ನೋಡಿ ತುಂಬ ಈಸಿ ಮಾಡೋದಿದು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you. ಇವಾಗ ನೋಡಿ, ನಾನು ಒಂದು ಬೌಲೊಳಗೆ ಹಾಕಿಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ಹುಳಿ ಗೊಜ್ಜು ರೆಡಿಯಾಗಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you.